Satisfy ಆಗಿದ್ದಾರೆ ಅಂತ ಅನಿಸ್ತಿದ್ಯಾ ಆಸ್ ಅ ಪ್ರೊಡ್ಯೂಸರ್ ಆಗಿ ನಿಮಗೆ?
ನಾನು ನಿಮ್ಗೆ ಸತ್ಯ ಹೇಳ ಸರ್, ಅವ್ರು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಬೇಕಂದ್ರೆ ಅವ್ರಿಗೆ ಅವರೇ ಮಾಡ್ಕೋಬೇಕಷ್ಟೇ, ಇಲ್ಲ ದೇವ್ರು ಮಾಡಬೇಕು. ಏನು ಸರ್, 24 ಗಂಟೆ ಟೈಮ್ ಕೆಲಸ ಮಾಡ್ತಾರೆ.
ಟ್ರೋಲ್ ಸಾಂಗು ತುಂಬ ವೆರಿ ಟ್ರೆಂಡಿ ಆಗಿತ್ತು. ಸಾಕಷ್ಟು ವಿಚಾರಗಳನ್ನು ಒಂದೇ ಒಂದು ಸಾಂಗ್ನಲ್ಲಿ ಇನ್ಕ್ಲೂಡ್ ಮಾಡುವಂಥ ಒಂದು ಕಾರ್ಯವನ್ನು ಉಪೇಂದ್ರ ಅವರು ಮಾಡಿದ್ರು.
ಹಂಸಲೇಖಾಜಿ ಅವರು ಹಳೆ ಟ್ಯೂನ್ ಇದು, ಏನು ಹುಡುಗಿರು ಇದು ಯಾಕೆ ಹಿಂಗೆ ಆಡ್ತಿರೋ, ಲವ್ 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 ಅಂತ ಕಣ್ಣೀರಿಡ್ತಿರೋ, ಯಾವುದು ರಣಧೀರ ಅದು. ಅದರಲ್ಲಿ ಎರಡನೇ ಚರಣನೋ ಪಲ್ಲವಿನೋ ಅದು ತೊಗೊಂಡ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ.
ಉಪೇಂದ್ರ ಅವರು ಮತ್ತು ಲಹರಿ ಸಂಸ್ಥೆಯ ಬಾಂಧವ್ಯದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ,
5 ಹಾಡು ಚೆನ್ನಾಗಿದೆ, ಸೂಪರ್ ಹಿಟ್ ಆಗುತ್ತೆ ಅಂತಂದೆ. ಏನ್ರಿ ಹಿಂಗೆ ಹೇಳ್ತೀರಾ, ಒಬ್ಬರು ಹೇಳಿಲ್ವಲ್ಲ ಸರ್ ನಮಗೆ ಈ ರೀತಿ. ಯಾವ ಸಂಸ್ಥೆಗೆ ಹೋದ್ರು ಕೂಡ ಇದು ಯಾವುದ್ರಿ ಅಡಲ್ಟ್ ಪಿಕ್ಚರು ಏ ಅಂತ ಯಾರೇ ತೊಗೊತಾರೆ. 20,000 ಹಿಂಗೆಲ್ಲ ಆಫರ್ ಕೊಟ್ಬಿಟ್ರು ಸರ್ ನಮಗೆ. ಸರ್ ನೀವಿಷ್ಟು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀರಿ, ನೀವು ಬಿಡುಗಡೆ ಮಾಡಿ ನೆಕ್ಸ್ಟ್ ವೀಕು ಅಂತ. 100 ಕ್ಯಾಸೆಟ್ ತೊಗೊಂಡವ್ರಿಗೆ ಎ ಸಿನಿಮಾದು 25 ಕ್ಯಾಸೆಟ್ ಫ್ರೀ ಕೊಟ್ಟು ಮಾರ್ಕೆಟ್ನ ಬೂಸ್ಟ್ ಮಾಡಲಿಕ್ಕೆ ಸರ್. ಅದ್ಭುತವಾಗಿ ಅದು ಎಕ್ಸ್ಟ್ರಾರ್ಡಿನರಿ ಹಿಟ್ ಆಗುತ್ತೆ ಬಿಡಿ, ಅದೆಲ್ಲೋ ಹೋಗ್ಬಿಡ್ತು.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಉಪೇಂದ್ರ ಜಿ ಯು ಅಂದರೆ unique in universal, unique in the industry Upendra ji.
Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತಕ್ಕಂಥದ್ದು ui ಸಿನಿಮಾದ ಉಪೇಂದ್ರ ಅವರ ರಿಯಲ್ ಸ್ಟಾರ್ ರಿಯಲ್ ಡೈಲಾಗ್ ಆಗಿತ್ತು. ಆದರೆ ನಾನೊಂದು ಸ್ವಲ್ಪ ಚೇಂಜ್ ಓವರ್ ಮಾಡಿ ಹೇಳ್ತೀನಿ. ಒಂದು ಸಿನಿಮಾಗಿಂತ ಆ ಸಿನಿಮಾದ ಹಾಡುಗಳಿಗೆ ಕಲರ್ಫುಲ್ಲು, ಕಲರು, ಕದರು ಜಾಸ್ತಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ui ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ಲಹರಿ ಸಂಸ್ಥೆ. ಅಫ್ಕೋರ್ಸ್ ಲಹರಿ ಸಂಸ್ಥೆ ಅಂದಾಗ ಅದಕ್ಕೆ ಅದರದೇ ಆದಂಥ ಒಂದು ದೊಡ್ಡ ಲೆಗಸಿ ಇದೆ. ಸೇಮ್ ಉಪ್ಪಿ ಸರ್ಗೂ ಅವರ ಡೈರೆಕ್ಷನ್ಗೆ, ಅವರ ನಟನೆಗೆ ಒಂದು ದೊಡ್ಡ ಲೆಗಸಿ ಹೇಗಿದೆಯೋ ಅದೇ ಥರ ಇಬ್ಬರು ಲೆಜೆಂಡ್ ಗಳು ಸೇರಿದಾಗ ಆಗ್ತಾ ಇರ್ತಕ್ಕಂಥ ಸಿನಿಮಾ you ಮತ್ತು ಐ. ಅದರಲ್ಲಿ ಎರಡು ವರ್ಡ್ ಹೇಗಿದೆಯೋ ಆ ಥರ ಒಂದು ಯು ಅಂತಂದರೆ ಉಪೇಂದ್ರ ಅವರು, ಒಂದು ಐ ಅಂತಂದರೆ ಲಹರಿ ಸಂಸ್ಥೆ. ಸೊ ಆ ಬ್ಯೂಟಿಫುಲ್ ಕಾಂಬಿನೇಷನಿಂದ ಇದೇ ತಿಂಗಳ 20ಕ್ಕೆ ವರ್ಲ್ಡ್ ವೈಡ್ ಬೆಳ್ಳಿ ಪರದೆಯನ್ನು ಬೆಳಗೋದಕ್ಕೆ ಬರ್ತಾ ಇದೆ ಸಿನಿಮಾ. ಅದು ಉಪೇಂದ್ರ ಅವರು ಉಪೇಂದ್ರ ಸಿನಿಮಾಗಳಲ್ಲೇ ಫ್ಯೂಚರ್ ಹೇಗಿರುತ್ತೆ ಅನ್ನೋದನ್ನು ಅವತ್ತೇ ಕಟ್ಕೊಟ್ಟಿದ್ರು. ಇದರಲ್ಲಿ ಎಗೈನ್ 2040ರಲ್ಲಿ ಹೇಗಿರುತ್ತೆ ನಮ್ಮ ಪ್ರಪಂಚ ಅನ್ನೋದ್ರ ಬಗ್ಗೆ ಒಂದು ಹೊಸ ಪ್ರಪಂಚವನ್ನು ಕಟ್ಕೊಟ್ಟಿದ್ದಾರೆ. ಆ ಪರಿಕಲ್ಪನೆ ಹುಟ್ಟಿದ್ದ ಹೇಗೆ, ಸಿನಿಮಾ ಹೇಗಾಯಿತು, ಎಷ್ಟೆಲ್ಲ ಅಡೆತಡೆಗಳಾಯಿತು, ಇಷ್ಟು ದೊಡ್ಡ ಸಿನಿಮಾ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟ ಆಯಿತು ಅನ್ನೋದನ್ನು ಖುದ್ದು ಲಹರಿ ಸಂಸ್ಥೆಯ ಮುಖ್ಯಸ್ಥರಾದಂತಹ ಲಹರಿ ವೇಲು ಅವ್ರು ನಮ್ಮೊಟ್ಟಿಗಿದ್ದಾರೆ. ಈ ಸಿನಿಮಾ ಬಗ್ಗೆ ಕುಲಂಕುಷವಾಗಿ ಮಾತನಾಡ್ತಾ ಹೋಗ್ತೀನಿ. ಸಾಹೇಬ್ರೆ, ಮೊದಲಿಗೆ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀರಿ, ತಾವೇಗಿದ್ದೀರಿ?
Super super, thank you.
Guarantee guarantee guarantee.
Yes yes
Upendra sir ಲಾಸ್ಟಲ್ಲಿ ಒಂದು ಡೈಲಾಗ್ ಹೇಳಿದ್ದಾರೆ ಮೊನ್ನೆ ಟೀಸರ್ ಬಿಟ್ಟಾಗ, ಅಧಿಕಾರಕ್ಕಿಂತ ಧಿಕ್ಕಾರಕ್ಕಿಂತ ಅಧಿಕಾರನೇ ಪವರ್ ಜಾಸ್ತಿ ಅಂತ.
ಅಧಿಕಾರ ಪವರ್ ಜಾಸ್ತಿ.
ಅದು ಸತ್ಯ. ಇಡೀ ಪ್ರಪಂಚದಲ್ಲಿ ಅಧಿಕಾರಕ್ಕೆ ಪವರ್ ಜಾಸ್ತಿ, ಧಿಕ್ಕಾರಕ್ಕೆ ಸುಮ್ಮನೆ ಕೂಗು ಅಷ್ಟೇ. ಅದು ನಿಜ. UI, ನೀವು ನಾನು ಅಷ್ಟೇ ಸಾಬ್ರೆ ಸಬ್ಜೆಕ್ಟು. ಆ UI ಯಲ್ಲೇ ಎಲ್ಲ ಅಡಗಿದೆ. ಯು ಅಂದರೆ ಉಪೇಂದ್ರನು ಅನ್ಕೋಬೋದು, ಉಪೇಂದ್ರ ಅವರು ಇಂಡಸ್ಟ್ರಿ ಅನ್ಕೋಬೋದು ಐ ಅಂದರೆ. ಬಟ್ ನಾನು ಇನ್ನೊಂದು ಹೇಳ್ತೀನಿ, ಉಪೇಂದ್ರ ಜಿ ಯು ಅಂದರೆ unique in universal, unique in the industry. Upendra ji is unique.
exactly.
ಅವ್ರು ಮಾಡೋ ಸಿನಿಮಾಗಳು ಯೂನಿಕ್ ಆಗಿರುತ್ತೆ, ಅವ್ರು ಕೊಡೋ ಪ್ರೆಸೆಂಟೇಷನು ಹಂಗೆ ಇರುತ್ತೆ, ಸಬ್ಜೆಕ್ಟು ಹಂಗೆ ಇರುತ್ತೆ, ಅವ್ರ ಥಿಂಕಿಂಗು. ಇವತ್ತು ನೋಡಿ 2040ರದ್ದು ಏನಾಗಬಹುದು ಅಂತ ಈ ಸಿನಿಮಾ ತೋರಿಸ್ತಾ ಇದ್ದಾರೆ.
ಆ್ಯಕ್ಚುಲಿ ಉಪೇಂದ್ರ ಅವರ ಪ್ರತಿ ಸಿನಿಮಾದಲ್ಲೂ ಏನಾದರೂ ಒಂದು ವಿಷಯ ಅಡಗಿರುತ್ತೆ, ತುಂಬ ಇಂಟೆನ್ಸ್ ಮ್ಯಾಟ್ರ್ ಅಂತೂ ಇದ್ದೇ ಇರುತ್ತೆ. ಫಸ್ಟ್ ಲುಕ್ ಬಿಟ್ಟಾಗಲೇ ನಮಗೆಲ್ಲ ಒಂದು ಕ್ಯೂರಿಯಾಸಿಟಿ ಇತ್ತು. ಸಾಮಾನ್ಯವಾಗಿ ನಿಮಗೇನು ಕೊಂಬಿದೆಯಾ ಅಂತ ಮಾತಾಡ್ತೀವಿ ನಾವು, ಅದೇ ಒಂದು ಕುದುರೆಗೆ ಕೊಂಬಿದ್ರೆ ಹೆಂಗಿರುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ರು. ಕೊಂಬಿರ್ತಕ್ಕಂಥ ಕುದುರೆ ಮೇಲೆ ಉಪೇಂದ್ರ ಅವರು ಸವಾರಿ ಮಾಡ್ತಾ ಇರ್ತಕ್ಕಂಥದ್ದು ಫಸ್ಟು. ಆಗ್ಲೇ ಯೋಚನೆ ಮಾಡೋರಿಗೆ ಒಂದು ಸಣ್ಣ ಹುಳ ಬಿಟ್ಬಿಟ್ಟಿದ್ರು.
ನಿಜ ಸರ್, ಕುದುರೆಗೆ ಕೊಂಬಿದ್ದೆ ಅದು ಕಾಣಲ್ಲ ಅಷ್ಟೆ. ಸೊ ಇವರು ತೋರಿಸ್ತಾ ಇದ್ದಾರೆ ಸಿನಿಮಾಲ್ಲಿ ಕುದುರೆ ಕೊಂಬಿದೆ ಅಂತ. ಭಾಳ ಜನ ನೀವು ಹೇಳ್ದಂಗೆ ಏನು ತಲೆಯಲ್ಲಿ ಕೊಂಬಿದ್ಯಾ ಅಂತನ್ಬಿಟ್ಟು ಅಹಂಕಾರ, ಅಹಮ್ಮು, ಅಧಿಕಾರ ಇದೆಲ್ಲ ಇದೆ ಸಮಾಜದಲ್ಲಿ. ಈ ಮೂರು ಬಿಟ್ಟರೆ, ಅಂದರೆ ಈ ಅಹಂಕಾರ, ಅಧಿಕಾರ, ಅಹಮ್ಮು ಮೂರು ಬಿಟ್ಟರೆ, ವಿವೇಕಾನಂದ, ಸ್ವಾಮಿ ವಿವೇಕಾನಂದ ಹೇಳ್ದಂಗೆ ಈ ತೆಗೆದುಬಿಟ್ರೆ ಗೋ, ಈ ಗೋ. ಸೊ ಇದರಲ್ಲಿ ಈ ಸಬ್ಜೆಕ್ಟಲ್ಲಿ ಇಡೀ ಪ್ರಪಂಚಕ್ಕೊಂದು ಮೆಸೇಜ್ ಇದೆ ಸರ್. ಅಷ್ಟು ಮಾತ್ರ ಹೇಳುವಲ್ಲೆ ನಾನು. ಕನ್ನಡದ ನೆಲದಿಂದ, ಕನ್ನಡ ತಾಯಿಯ ಮಡಿಲಿಂದ ಲಹರಿ ಸಂಸ್ಥೆ ಹುಟ್ಟು ಬಂತು. ಲಹರಿ ಸಂಸ್ಥೆ 48 ವರ್ಷಗಳನ್ನು ಈ ತಾಯಿ ನಮ್ಮನ್ನು ಕಾಪಾಡಿದೆ. ಅದು ಪ್ರಶಸ್ತಿಗಳಿರ್ಬೋದು, ಲಕ್ಷಾಂತರ ಹಾಡುಗಳು ಬಿಡುಗಡೆ ಮಾಡಿರ್ಬೋದು, ನಮಗೆ ಪ್ರತಿಯೊಂದು ನೆಲ, ಜಲ, ಇಡೀ ಜೀವ ಕೊಟ್ಟಿರುವಂಥ ಮಣ್ಣು ನಮ್ಮ ಕನ್ನಡದ ಮಣ್ಣು. ಸೊ ಇಲ್ಲಿಂದ ಒಂದು ಅದ್ಭುತವಾದ ಒಂದು ಸಿನಿಮಾ ಮಾಡಬೇಕು. ನಮ್ಮ ನೆಲದ ಶ್ರೀಗಂಧದ ಘಮಘಮ ವಾಸನೆ ಇದೆಯಲ್ಲ, ಅದನ್ನು ಇಡೀ ಪ್ರಪಂಚದಾದ್ಯಂತ ಹರಡಿಸ್ಬೇಕಂದ್ರೆ ಏನು ಮಾಡಬೇಕು? ಸಿನಿಮಾ ಮಾಧ್ಯಮನೇ ಒಂದು. ಈ ಥಿಂಕಿಂಗು ಅಣ್ಣ ಮನೋಹರ್ ನಾಯ್ಡು ಅವರಿಗೆ ಭಾಳ ವರ್ಷಗಳಿಂದ ಇತ್ತು. ಸಿನಿಮಾ ಪ್ರೊಡಕ್ಷನ್ ನಿರ್ಮಾಣ ಅಂತ ಮಹಾಕ್ಷತ್ರಿಯ ಮಾಡೋದು, ಅದರಲ್ಲಿ ಈ ಭೂಮಿ ಬಣ್ಣದ ಬುಗುರಿ ಇವತ್ತಿಗೂ ಕೂಡ ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂಥರ ಸುಪ್ರಭಾತ ಇದ್ದಂಗೆ ಹಾಡು, ಅಷ್ಟು ಹಿಟ್ಟಾಯಿತು. ಅದಾದಮೇಲೆ ಗಣೇಶನ ಗಲಾಟೆ ಮಾಡೋದು, ಮಣಿರತ್ನಂ ಸರ್ದು ರೋಜಾ ಮಾಡೋದು ತೆಲುಗಲ್ಲಿ ಲಹರಿ ಪ್ರೊಡಕ್ಷನಲ್ಲಿ. ಅದಾದಮೇಲೆ ಸುಹಾಸಿನಿ ಮೇಡಮ್ ಅವ್ರದ್ದು ಇಂದಿರಾ ಮಾಡೋದು. ಆಮೇಲೆ ಗ್ಯಾಪ್ ಬಂತು. ಸುಮಾರು 20-25 ವರ್ಷಗಳಾದ ನಂತರ ರೈಡರ್ ಮಾಡಿದು ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು. ಅದಾದಮೇಲೆ ರೈಟರ್ ಪದ್ಮಭೂಷಣ್ ಅಂತ ತೆಲುಗಲ್ಲಿ ಮಾಡಿದ್ರು, ಅದು ಪಿಕ್ಚರ್ ಹಿಟ್ಟಾಯಿತು. ಮೇನ್ ಫೇಮಸ್ ಅಂತ ಮೊನ್ನೆ ಈ ವರ್ಷದಲ್ಲಿ 3 ಪಿಕ್ಚರ್ ಬಿಡುಗಡೆ ಮಾಡಿದ್ದೀವಿ ಸರ್.
ಎಸ್ ಸರ್, ಈಗ ನನಗೂ ಸೇರಿದಂತೆ ಸಾಕಷ್ಟು ಜನ ಅಂದ್ಕೊಂಡಿರೋದೇನು, ಲಹರಿ ಸಂಸ್ಥೆ ಬಹುಶಃ ರೈಡರ್ ಸಿನಿಮಾದ ಮೂಲಕ, ನಿಖಿಲ್ ಕುಮಾರಸ್ವಾಮಿ ಅವರ ರೈಡರ್ ಸಿನಿಮಾದ ಮೂಲಕನೇ ಪ್ರೊಡಕ್ಷನ್ ಶುರು ಮಾಡಿದ್ರೇನೋ ಅಂತ. ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, 90ಸಲ್ಲೇ ಒಳ್ಳೊಳ್ಳೆ ಎವರ್ಗ್ರೀನ್ ಸಿನಿಮಾಗಳನ್ನು ನಿಮ್ಮ ಸಂಸ್ಥೆ ಕೊಟ್ಟಿದೆ ಅಂತಕ್ಕಂಥದ್ದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ರೋಜಾ ಸಾಂಗುಗಳು ಇವತ್ತಿಗೂ ನಾವು ಕೇಳ್ತೀವಿ. ರೋಜಾ ಸಿನಿಮಾ ಒಂದು 100 ಬಾರಿ ನೋಡಿದ್ರೂ ಬೇಸರ ಅಂತೂ ಆಗಲ್ಲ, ಆ ಥರದ ಒಂದು ಸಿನಿಮಾ. ಸೊ ಈಗ ಅಂತಹವುಗಳ ಸಾಲಿಗೆ UI cinema ಕೂಡ ಸೇರ್ಕೊಳ್ತಾ ಇದೆ.
ಖಂಡಿತ ಸರ್. UI ನಿರ್ಮಾಣ 2 ವರ್ಷ ಆಯಿತು ಸರ್. ಬಂಡಿ ಮಾಂಕಾಳಮ್ಮ ದೇವಸ್ಥಾನದಲ್ಲಿ ಮುಹೂರ್ತ ಆಯಿತು. ಎಲ್ಲರೂ ವೆಂಕಟರಮಣ ಸ್ವಾಮಿಯ ನಾಮ ಹಾಕ್ಕೊಂಡು ಹೋಗಿದ್ದು. ಅಲ್ಲಿ ಇದೇ ಪತ್ರಿಕಾ ಮಿತ್ರರು ತಾವು ಇದ್ರಿ, ಇದ್ದಾಗ ಕೇಳಿದ್ರಿ ಕೂಡ, ಏನು ಸರ್ ರಾಮ ಅಂತ. We believe in Hindutva. ನಮ್ಮ ದೇವ್ರನ್ನ ನಾವು ಭಾಳ ಬಿಲೀವ್ ಮಾಡ್ತೀವಿ ಸರ್. ಆ ದೇವರ ಆಶೀರ್ವಾದದಿಂದನೇ ಇವತ್ತು ನಾವೆಲ್ಲ ಇರೋದು. ಸೊ ಆ ತಾಯಿ ಆಶೀರ್ವಾದದಿಂದನೇ ಈ ಸಿನಿಮಾ ಕಂಪ್ಲೀಟ್ ಆಗಿರೋದು ಕೂಡ. ಅಂದರೆ ಈ ಸಿನಿಮಾ ಮಾಡಬೇಕು ಅಂದಾಗ ಅಣ್ಣ ಮನೋಹರ್ ನಾಯ್ಡು ಅವರು, ನವೀನ್ ಅಣ್ಣನ ಮಗ, KP Srikanth ಅವರು ಡಿಸ್ಕಷನ್ ಮಾಡಿದ್ರು. ಫಸ್ಟು ಡಿಸ್ಕಷನ್ ಮಾಡಿ ಈ ಥರ ಒಂದು ಸಬ್ಜೆಕ್ಟ್ ಇದೆ ಸರ್ ಉಪ್ಪಿ ಸರ್ ಹತ್ರ, ಇದು ಡಿಸ್ಕಷನ್ನು ಒಂದ್ಸಲಿ ಕೂತ್ಕೊಳ್ಳೋಣ ಅಂತ ಹೇಳಿದ ನಿಜ. ಡಿಸ್ಕಷನ್ ಮಾಡಿದಾಗ ಇಮ್ಮಿಡಿಯೇಟಾಗಿ ಅಣ್ಣ ಮನೋರಣ್ಣ ಹೇಳಿದ್ರು, ಗೋ ಹೆಡ್ ಅಂದರು. ಅದಾದಮೇಲೆ ಇನ್ನು ಸ್ಟಾರ್ಟ್ ಆಯಿತು. ಫಸ್ಟು ಅವ್ರ ಮನೆಗೆ ಹೋದೆ ಸರ್ ನಾನು, ಭಾಳ ವರ್ಷಗಳ ನಂತರ ಹೋಗ್ಬಿಟ್ಟು, ಬನ್ನಿ ಗುರುವೇ, ಟಿಪಿಕಲ್ upendra ಸರ್ ಸ್ಟೈಲ್ ಅದು, ಏನು ಸಾಹೇಬ್ರೆ ಅಂತ ನನ್ನ ಸ್ಟೈಲು, ಏನು ಚೇಂಜ್ ಆಗಿಲ್ವಲ್ಲ ನೀವು ಅಂದರು. ಹೆಂಗೆ ಸರ್ ಚೇಂಜ್ ಆಗೋಕ್ಕಾಗುತ್ತೆ, ಇಬ್ಬರು ಒಂದೇ ಸ್ಕೂಲಲ್ಲಿ ಓದಿದ್ದು, ಒಂದೇ ಕಾಲೇಜಲ್ಲಿ ಓದಿದ್ದು.
ಹೌದಾ?
ಹೌದು, ಬೆಂಗಳೂರು ಹೈಸ್ಕೂಲಲ್ಲಿ ಓದಿದ್ದು ಸರ್,
ಓಕೆ.
ಆಚಾರ್ಯ ಪಾಠಶಾಲೆಯಲ್ಲಿ ಕಾಲೇಜಲ್ಲಿ ಓದಿದ್ದು. ಅವರು
ಕ್ಲಾಸ್ಮೇಟ್ಸಾ ಬ್ಯಾಚ್ಮೇಟ್ಸಾ?
ಉಪೇಂದ್ರಾಜಿ ಆಗ್ತಾರೆ ಅಂತ ನನಗೆ ಗೊತ್ತಿಲ್ಲ, ನಾನು Lahari Velu ಆಗ್ತೀನಿ ಅವ್ರಿಗೆ ಗೊತ್ತಿಲ್ಲ.
ಓಕೆ
ಇಬ್ಬರು ಆ ಸ್ಕೂಲಲ್ಲಿ ಕಾಲೇಜಲ್ಲಿ ಫಂಕ್ಷನ್ ಆದಾಗ ಈ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ ಅಂತ ಇದೆಯಲ್ಲ, ಕರೆದಾಗ ಎಲ್ಲ ಮೇಷ್ಟ್ರುಗಳು ಇದೇನಪ್ಪ ಇವರಿದ್ದಾರೆ ಅಂದಾಗ ಅವ್ರಿಗೂ ಆಶ್ಚರ್ಯ, ನನಗೂ ಆಶ್ಚರ್ಯ.
ಓಕೆ
ಅಂದರೆ ನಾನು ಅವ್ರಿಗೆ ಸೀನಿಯರು, ಯಾವುದರಲ್ಲಿ?
ಓಕೆ.
ಸ್ಕೂಲಲ್ಲಿ ಕಾಲೇಜಲ್ಲಿ ಸರ್, ಸಿನಿಮಾಲಲ್ಲ.
ಸ್ಕೂಲಲ್ಲಿ. ಓಕೆ ಓಕೆ.
ಸಿನಿಮಾನಲ್ಲಿ ಅವ್ರು ಸೀನಿಯರು, ಸ್ಕೂಲಲ್ಲಿ ಅವ್ರು ಜೂನಿಯರ್ ನನಗೆ, ಇಲ್ಲಿ ಅವ್ರು ಸೀನಿಯರು ಸಿನಿಮಾಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.